So ನಮಸ್ಕಾರ ಗುರು, welcome back. This is me Santhu Vlogs. So first of all ಬಂದ್ಬಿಟ್ಟು ರಾಕಿಂಗ್ ಸ್ಟಾರ್ ಯಶ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday rocking star Yash. ನಾನು ಹೇಳಿದ್ದೆ ಜಾನ್ 8ಗೆ ಬರ್ತ್ಡೇ ಇರುತ್ತೆ, ಏನಾದರೂ ಗ್ಲಿಂಪ್ಸು ಟೀಸರ್ ಬರುತ್ತೆ ಅಂತ. ಬಂದಿದೆ, 10:30ಗೆ ಬಂದಿತ್ತು, ಬಟ್ ಲೇಟ್ ಆಯಿತು ನಾನು ವೀಡಿಯೋ ಮಾಡೋದು. ಬಟ್ ಆ ಗ್ಲಿಂಪ್ಸ್ ನೋಡ್ಕೊ ಬಂದಿದ್ದ ಮೇಲೆ ಅಂತೂ ನನಗೆ ಗುರು ಮೆಂಟಲ್ ಮೆಂಟಲ್ ಆಗ್ಬಿಟ್ಟಿದ್ದೀನಿ ಅಂತೂ ನಾನಂತೂ. ಏನು ಗುರು ಅದು ಟೀಸರು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಇರುತ್ತೆ ಅಂತ. ಡ್ಯಾಡೀಸು ಆ ಒಂದು ಲಾಸ್ಟ್ ಡೈಲಾಗು, ಆ ಮಧ್ಯದಲ್ಲಿ ಒಂದು ಕಾರ್ ಸೀನ್ ಇರುತ್ತೆ ಗುರು, ಬೋಲ್ಡ್ ಆಗಿ ಪಾ ನೆಕ್ಸ್ಟ್ ಲೆವೆಲ್. ಒಂದು ಲೇಡಿ ಡೈರೆಕ್ಟರ್ಗೆ ಈ ಥರ ಒಂದು ಥಾಟ್ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡೇ ಇರಲಿಲ್ಲ. ಟಾಕ್ಸಿಕ್ ಅಂತ ಮೂವಿ ಹೆಸರಿಟ್ಟಿದ್ದಾರೆ, ಬಟ್ ಈ ರೇಂಜ್ಗೆ ಟಾಕ್ಸಿಕ್ ಆಗೋರು ಏನು, ನನಗಂತೂ ನಗು ಬರ್ತಿದೆ ಪ್ರಾಮಿಸು. ಎಲ್ಲ ಗ್ರ್ಯಾಂಡಿಯರು ವಿಜುವಲ್ಸು ಸೂಪರ್ ಆಗಿದೆ ನೋಡೋದಕ್ಕಂತೂ. ಆ ಒಂದು ಫಾರಿನ್ ಎಲ್ಲ ಒಂದು ನಾರ್ಮಲ್ ಏನು ಹೆಂಗಿರುತ್ತೆ ಅಂದರೆ, ಒಂದು ಇಂಡಿಯಾಗೆ ಅದು ಆ ಥರ ಕಾಣಿಸೋದಿಲ್ಲ, ಒಂದು ಹಾಲಿವುಡ್ ರೇಂಜಲ್ಲಿ ಅದು ಆ ಗ್ಲಿಮ್ಸ್ ಆ ವಿಡಿಯೋ ಕಾಣಿಸ್ತಿದೆ. ಎಲ್ಲ ಇಂಗ್ಲೀಷಲ್ಲೇ ಇದೆ ಡೈಲಾಗ್ಸ್ ಎಲ್ಲ. ಬಟ್ ಈ ಥರ ಒಂದು ಗುರು, ಒಂದು ಡೈರೆಕ್ಟರ್ ಬಂದ್ಬಿಟ್ಟು ಗೀತು ಮೋಹನ್ ದಾಸ್ ಅವರು, ಒಬ್ಬ ಲೇಡಿ ಡೈರೆಕ್ಟರ್ಗೆ ಈ ಥರ ಒಂದು ಥಾಟ್ ಬರುತ್ತಾ, ಬಾಂಬ್ ಯಾವ ಥರ ಬ್ಲಾಸ್ಟ್ ಮಾಡ್ಬೋದು ಅಂತ ಸ್ಮಶಾನದಲ್ಲಿ. ಏನು ಗುರು ಹೆಂಗಿದೆ ಅಂದರೆ ಸೈಕ್ ಗ್ಲಿಂಪ್ಸು. ನಾನಂತೂ ಯಾವತ್ತೂ ನೋಡೇ ಇರಲಿಲ್ಲ ಈ ಥರ ಒಂದು ಗ್ಲಿಂಪ್ಸ್, ನಿಜ ಪ್ರಾಮಿಸು. KGF ಎಲ್ಲೋ ಹೋಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ರಾಕಿಂಗ್ ಸ್ಟಾರ್ ಯಶ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಅವ್ರು ಏನಾದರೂ ಅಂದ್ಕೊಂಡ್ರೆ ಎಷ್ಟೇ ಕಷ್ಟ ಇದ್ರೂ ಮಾಡಿ ತೋರಿಸ್ತಾರೆ ಅಂತ ಇದಕ್ಕೆ ಮುಂಚೆನೂ ಪ್ರೂವ್ ಮಾಡಿದ್ದಾರೆ. ಇವಾಗ ಹೊಸದಾಗಿ ಇನ್ನೂ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಅವರು ಅದರಿಂದನೇ ತುಂಬ ಜನಕ್ಕೆ ಅವ್ರ ಇನ್ಸ್ಪಿರೇಷನ್ ಆಗಿರೋದು ಗುರು. ನೆಕ್ಸ್ಟ್ ಲೆವೆಲ್ ಇದೆ. ಸ್ಟಾರ್ಟಿಂಗೇ ಸ್ಮಶಾನದಲ್ಲಿ ಓಪನ್ ಆಗುತ್ತೆ, ಒಂದು ಕಾರ್ಗಳೆಲ್ಲ ಇದೆಲ್ಲ ಬಂದ್ಬಿಟ್ಟು ಯಾರನ್ನಾದ್ರೂ ಉಳ್ತಾ ಇರ್ತಾರೆ. ಮತ್ತು ಒಂದು ಕಾರು ನನ್ನ ಈ KGF ಅಲ್ಲಿ ಹೆಂಗಿತ್ತು ಅಂದರೆ, ಎಲ್ಲ ಕಾರ್ ಸೀನೆಲ್ಲ ಈ ವಿಲನ್ಸು ಹೀರೋ ಎಲ್ಲ ಬಂದಾಗ ಸ್ಲೋ ಮೋಷನ್ ಬಂದು ಮತ್ತೆ ಇಳಿತಾರೆ. ಬಟ್ ಇದು ಸಡನ್ನಾಗಿ ಒಂದು ಕಾರು ಜೈ ಅಂತ ಬರುತ್ತೆ, ಅದು ಒಂದು ಮರಕ್ಕೆ ಡಿಕ್ಕಿ ಹೊಡ್ಕೊಂಡು ಒಬ್ಬ ಕುಡ್ಕ ಅಲ್ಲಿಂದ ಇಳಿದು ಅಲ್ಲಿ ಓಪನ್ ಆಗಿದ ತಕ್ಷಣ ಓ ರಾಕಿಂಗ್ ಸ್ಟಾರ್ ಯಶ್ ಅಂತ ಅನ್ಕೊಂತೀವಿ. ಬಟ್ ಒಬ್ಬ ಕುಡ್ಕ ಇಳಿದ್ಬಿಟ್ಟು ಆ ಬಾಂಬ್ ವೈರೆಲ್ಲ ಫಿಕ್ಸ್ ಮಾಡಿಬಿಟ್ಟು ಆ ಬಾಂಬ್ ಮಿಷನ್ಗೆ ಕನೆಕ್ಟ್ ಮಾಡ್ತಾನೆ, ಅದನ್ನ ತಗೊಂಡೋಗಿ ಕಾರ್ಗೆ ಅಟ್ಯಾಚ್ ಮಾಡ್ತಾನೆ. ಆಮೇಲೆ ಇರೋದು ಗುರು, ಆಮೇಲೆ ನನಗಂತೂ ಅಯ್ಯೋ ಏನು ಇದು ನೆಕ್ಸ್ಟ್ ಲೆವೆಲ್. ಅದನ್ನು ಹೇಳೋದಕ್ಕಿಂತ ನೀವೇ ಹೋಗಿ ಆ ಗ್ಲಿಂಪ್ಸ್ನ ನೋಡ್ಕೊ ಬಂದ್ಬಿಡಿ. ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಈ ವಿಡಿಯೋ ನೋಡಿ, ನಾನು ಏನಕ್ಕೆ ಇಷ್ಟೊಂದು ಎಕ್ಸೈಟ್ ಆಗಿ ಹೇಳ್ತಿದ್ದೀನಿ ಅಂತ. ಎಂಥ ಗುರು ಬೋಲ್ಡ್, ಇವ್ರೇನಾದರೂ ಸೆನ್ಸರ್ ಇಲ್ವೇನೋ ಅಂತ ಮರ್ತೋಗ್ಬಿಟ್ಟಿದ್ದಾರೆ. ಅದಕ್ಕೆ ಆ ಒಂದು ಏನು ಗುರು, ಡೈರೆಕ್ಟಾಗಿ ನಾನಂತೂ ನಂಬೋಕೆ ಆಗ್ತಿಲ್ಲ ನಿಜ. ಡೈರೆಕ್ಟಾಗಿ ಕಾರಲ್ಲಿ ಆ ಸೀನು ಹೇಳೋದಕ್ಕಿಂತ ಹೋಗಿ ನೀವೇ ನೋಡ್ಕೊಬಂದ್ಬಿಟ್ಟು ಏನು ಸೀನು ಅಂತ ಅದು ನಂಬೋಕೆ ಆಗ್ತಿಲ್ಲ. ಮತ್ತು ಆ ಕಾರಲ್ಲಿ, ಆ ಕಾರಿಂಗ್ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಆ ಮಿಷನ್ನ ಪುಷ್ ಮಾಡ್ತಾ ಇರುತ್ತೆ. ಅದಕ್ಕೆ ತುಂಬ ಪ್ರೆಷರ್ ಕೊಟ್ಟರೆ ಬಾಂಬ್ ಬ್ಲಾಸ್ಟ್ ಆಗೋದದು. ಬಟ್ ಆ ಲಾಸ್ಟಲ್ಲಿ ಪ್ರೆಷರ್ ಬಿದ್ದಾಗ ಬಾಂಬ್ ಎಲ್ಲ ಬ್ಲಾಸ್ಟ್ ಆಗುತ್ತೆ. ಸೈಕು ಗುರು. ಮತ್ತು ರಾಕಿಂಗ್ ಸ್ಟಾರ್ ಯಶು ಕಾರಿಂದ ಇಳಿದು ಆ ಒಂದು ಗನ್ನು ಸೀನ್ ಇರುತ್ತೆ. ಅವನು ವಿಲನ್ನು ಕೆಳಗಡೆ ಬಿದ್ದೋಗಿದ್ರು ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಕಾಲಲ್ಲೇ ನೆಕ್ಸ್ಟ್ ಲೆವೆಲ್ ವಿಜುವಲ್ಸು, ಫೈಟಿಂಗು ಮತ್ತು ಆ ಒಂದು ಸ್ಕ್ರೀನ್ ಇದು ಗ್ರ್ಯಾಂಡಿಯರು ಒಂದು ಹಾಲಿವುಡ್ ರೇಂಜ್ಗಿದೆ, ಆ ಥರ ಇದೆ. ಬಟ್ ಆ ಒಂದು ಬೋಲ್ಡ್ ಸೀನ್ ಅಂತೂ ಕ್ರೇಜಿ ಗುರು. ಮೆಂಟಲ್ ಮೆಂಟಲ್ ಆಗೋಗ್ಬಿಟ್ಟೆ ನಾನು ಅದನ್ನಂತೂ ನೋಡಿ. ಈ ಥರ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ಬೋದಾ, ಆ ಥರ ಒಂದು ನಿಜ ಏನು ಹೇಳೋಕ್ಕೂ ಆಗ್ತಿಲ್ಲ, ನೆಕ್ಸ್ಟ್ ಲೆವೆಲ್ ಇದೆ. ಬಟ್ ರಾಕಿಂಗ್ ಸ್ಟಾರ್ ಯಶ್ ಖಂಡಿತ ಏನಾದರೂ ಒಂದು ಸ್ಪೆಷಲ್ ತಗೊಂಡು ಬಂದೇ ಬರ್ತಾರೆ ಅವರು. ಕತೆನೇ ಅವರೇ ಬರೆದಿರೋದು, ಅವರು ಮತ್ತು ಗೀತು ಮೋಹನ್ ದಾಸು. 19th March 2026 release ಆಗ್ತಿದೆ. ನಾನಂತೂ ಗುರು ಏನೇ ಆದ್ರೂ ನಜ್ಜಿ ಫಸ್ಟ್ ಶೋಗೆ ನುಗ್ಬಿಡ್ಬೇಕು, ಆ ಥರ ಒಂದು ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ನೆಕ್ಸ್ಟ್ ಲೆವೆಲ್ ಇದೆ ಆ ಗ್ಲಿಮ್ಸ್ ಅಂತೂ ನೋಡಿದ ಮೇಲೆ ಸೂಪರ್. ನೋಡಬೇಕು ಮೂವಿ ಹೆಂಗಿರುತ್ತೆ ಅಂತ. ಬಟ್ ಈ ಗ್ಲಿಮ್ಸ್ ಅಂತೂ ಸೂಪರ್ ಆಗಿದೆ. ಕಾರಲ್ಲೇ ಡೈರೆಕ್ಟಾಗಿ ಬಿಟ್ಬಿಟ್ಟಿದ್ದಾರೆ ರಾಕಿಂಗ್ ಸ್ಟಾರ್ಸ್ನ. ಬಟ್ ರಾಕಿಂಗ್ ಸ್ಟಾರ್ ಯಶ್ ಈ ಥರ ಥಾಟ್ ಯೋಚನೆ ಏನಕ್ಕೆ ಬಂತು ಅಂತ ಗೊತ್ತಿಲ್ಲ. ಬಟ್ ಒಂದು ಲೇಡಿ ಡೈರೆಕ್ಟರ್ಗೆ ಈ ಥರ ಒಂದು ಬೋಲ್ಡ್ ಡೈರೆಕ್ಟರ್ ಯಾರು ಗುರು? ಸಂದೀಪ್ ರೆಡ್ಡಿ ವಂಗ ಯಾವ್ದು ಗುರು ಅನಿಮಲ್ಲು, ಯಾವ್ದು ಗುರು ಮಾರ್ಕು, ಇದೆಲ್ಲ ವೈಲೆಂಟ್ ಫಿಲಮ್ಮು, ಟಾಕ್ಸಿಕ್ ಫಿಲಮ್ ಅಂತ ಸುಮ್ಮನೆ ಡಬ್ಬ ಹೊಡ್ಕೊಂಡು ತೆಗ್ಲಾಡ್ಬಿಟ್ರು. ಬಂದು ಜಸ್ಟ್ ಒಂದು 1 ಮಿನಿಟ್ ಗ್ಲಿಮ್ಸ್ ನೋಡ್ರಪ್ಪ, ಇದು ನಿಮಗೆ ಅನ್ಸ್ಬಿಡುತ್ತೆ. ನೆಕ್ಸ್ಟ್ ಲೆವೆಲ್ ಇದೆ ಗುರು. ಸೊ ಖಂಡಿತ ಇನ್ನು ಮೂವಿಯಲ್ಲಿ ಇನ್ನೂ ಏನೇನಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ. So I am full excited to watch the movie. ನಿಮ್ಗೆ ಯಾವ ಥರ ಅನಿಸ್ತು ಅಂತ ಹೋಗಿ ಗ್ಲಿಮ್ಸ್ನ ನೋಡ್ಕೊಬನ್ನಿ, ಕ್ರೇಜಿಯಾಗಿದೆ. ಸೊ ಲಾಸ್ಟಲ್ಲಿ ಬಂದ್ಬಿಟ್ಟು ಗನ್ ಇಟ್ಕೊಂಡು ಡ್ಯಾಡಿ ಝೂಮ್ ಸೂಪರ್ ಆಗಿದೆ. So once again happy birthday rocking star Yash. ನೀವೇನೇ ಮಾಡಿದ್ರೂ ಪಕ್ಕ ಏನಾದರೂ ಒಂದು ಇರುತ್ತೆ, ಅದು ನಮ್ಮ ಪಕ್ಕ ನಮಗೆ ಇದೆ ಅದು. ಇದು ವರ್ಲ್ಡಲ್ಲ ಯೂನಿವರ್ಸ್ is my territory ಅಂತ ಎಲ್ಲರೂ ಹೇಳ್ತಾರೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.